ಒಂದು ಏಕಶಿಲೆಯಲ್ಲಿ ಇಡೀ ವಿಶ್ವವೇ ತುಂಬಿದೆ ಅಂದ್ರೆ ನಂಬ್ತೀರಾ? ಹೌದು, ನೂರ ಎಂಟು ಅಡಿ ಎತ್ತರವಿರುವ ಈ ವಿರಾಟ್ ವಿಷ್ಣುವಿನ ವಿಗ್ರಹ ಹನ್ನೊಂದು ತಲೆ, ಹದಿನಾರು ಕೈಗಳು, ನಲವತ್ತು ಪರಿವಾರ ದೇವತೆಗಳು, ಭೂಮಿ, ಸಪ್ತ ಸಮುದ್ರ, ಸಪ್ತಲೋಕ, ಸೂರ್ಯ, ಚಂದ್ರ, ನದಿಗಳು, ಪರ್ವತ ಹೀಗೆ ಹಲವು ವಿಶೇಷತೆಗಳನ್ನ ಒಳಗೊಂಡಿದೆ. ಈ ವಿಗ್ರಹವು ಈ ಶತಮಾನದ ಶ್ರೇಷ್ಠ ಕೆತ್ತನೆಗಳಲ್ಲಿ ಒಂದು ಎಂದ್ರೆ ತಪ್ಪಾಗ್ಲಾರ್ದು. ಎರಡ್ ಸಾವಿರದ ಹತ್ತರಲ್ಲಿ ಈ ವಿಗ್ರಹವನ್ನ ಮಾಡಲು ಕೈ ಹಾಕ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಸರಿಸುಮಾರು ಹದಿನೈದು ವರ್ಷಗಳ ಪರಿಶ್ರಮದೊಂದಿಗೆ ಇವಾಗ ವಿಗ್ರಹ ಲೋಕಾರ್ಪಣೆಗೊಂಡಿದೆ. ಕರ್ನಾಟಕ ರಾಜ್ಯದ ಬೆಂಗಳೂರಿನ ಕೋರಮಂಗಲ ಸಮೀಪದ ಈಜಿಪುರದಲ್ಲಿ ಈ ವಿಗ್ರಹವು ನೆಲೆಗೊಂಡಿದೆ. ಈ ಅಗಾಧವಾದಂತಹ ಕಲ್ಲನ್ನು ತಮಿಳುನಾಡಿನ ತಿರುವಣ್ಣಾಮಲೈ ಜಿಲ್ಲೆಯ ಕೊರಕೊಟ್ಟೈ ಗ್ರಾಮದಿಂದ ತೆಗೆಯಲಾಗಿದೆ. ಇಂತಹ ಬೃಹತ್ ಬಂಡೆಯನ್ನು ಬಿರುಕು ಬಿಡದೆ ಹೊರತೆಗೆಯಲು, ಸುರಕ್ಷಿತವಾಗಿ ಸಾಗಿಸಲು ಮತ್ತು ಯಾವುದೇ ದೋಷವಿಲ್ಲದೆ ಕೆತ್ತಲು ತಾಂತ್ರಿಕ ನಿಖರತೆ ಮಾತ್ರವಲ್ಲದೆ ಅಪಾರ ಭಕ್ತಿ ಮತ್ತು ಸಮರ್ಪಣೆಯ ಭಾವನೆಯಿಂದಲೂ ಸಾಧ್ಯವಾಗಿದೆ. ತಿರುವಣ್ಣಾಮಲೆಯಿಂದ ಈಜಿಪುರಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾಗಿಸುವ ಪ್ರಯಾಣವನ್ನ ಪ್ರಾರಂಭಿಸ್ತಾರೆ. ಸತತ ಆರು ತಿಂಗಳ ಪರಿಶ್ರಮದೊಂದಿಗೆ ಇನ್ನೂರ ನಲವತ್ತು ಚಕ್ರದ ವಿಶೇಷ ವಾಹನದ ಸಹಾಯದಿಂದ ಈಜಿಪುರಕ್ಕೆ ತರ್ತಾರೆ. ಇಂಥ ಅದ್ಭುತ ಸ್ಥಳವನ್ನ ಮರೀದೆ ವಿಸಿಟ್.